ಸ್ನೇಹಿತರೆ, ನಾವೆಲ್ಲ ದೇಶ, ಭಾಷೆ, ಸಂಸ್ಕೃತಿ, ಸಂಪ್ರದಾಯ, ಸನಾತನ ಧರ್ಮ ಅಂತ ಭಾರತದಲ್ಲಿ ಹುಟ್ಟಿದ್ದಕ್ಕೆ ಪುಣ್ಯವಂತರು ನಾವು ಅಂತ ಭಾವಿಸ್ತಾ ಇದ್ದೇವೆ. ಅಂಥದ್ರಲ್ಲಿ ತಮಿಳುನಾಡಿನ ಡಿಎಂಕೆ ಪಕ್ಷದ ನಾಯಕ ಎ ರಾಜಾ ಎಂಬುವರು ಪಕ್ಷದ ಸಂಘಟನಾ ಸಭೆಯನ್ನ ಉದ್ದೇಶಿಸಿ ಭಾಷಣ ಮಾಡುವಾಗ ಭಾರತ ಎಂದೂ ಒಂದು ದೇಶವಾಗಿರಲಿಲ್ಲ, ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ಅಂತ ಹೇಳಿದ್ದಾರೆ. ಒಂದು ದೇಶವು ಒಂದೇ ಭಾಷೆ, ಒಂದೇ ಸಂಪ್ರದಾಯ ಮತ್ತು ಒಂದೇ ಸಂಸ್ಕೃತಿಯನ್ನ ಸೂಚಿಸುತ್ತೆ ಮತ್ತು ಇಂತಹ ಗುಣಲಕ್ಷಣಗಳು ಮಾತ್ರ ಒಂದು ದೇಶವನ್ನ ಸೂಚಿಸ್ತವೆ. ಆದರೆ ಭಾರತ ಒಂದು ಉಪಖಂಡವಾಗಿದೆ. ಇಲ್ಲಿ ವಿವಿಧ ರಾಜ್ಯಗಳಿವೆ, ವಿವಿಧ ಭಾಷೆ ಮತ್ತು ಸಂಸ್ಕೃತಿಯನ್ನ ಹೊಂದಿದ್ದೇವೆ. ತಮಿಳುನಾಡು, ಕೇರಳ, ಒಡಿಶಾ ಹೀಗೆ ಎಲ್ಲಾ ರಾಜ್ಯಗಳು ತಮ್ಮದೇ ಆದ ಭಾಷೆ ಮತ್ತು ಸಂಸ್ಕೃತಿಯನ್ನ ಹೊಂದಿವೆ. ಪ್ರತಿಯೊಂದು ಸಂಸ್ಕೃತಿಯನ್ನ ಗೌರವಿಸಬೇಕಾಗಿದೆ. ಮಣಿಪುರದಲ್ಲಿ ನಾಯಿ ಮಾಂಸವನ್ನ ತಿಂತಾರೆ. ಇನ್ನು ಒಂದು ಸಮುದಾಯ ಗೋಮಾಂಸವನ್ನ ತಿಂತಾ ಇದ್ರೆ ಅದನ್ನ ಗೌರವಿಸಿ. ಅವರಿಗಿಷ್ಟ ಬಂದಿದ್ದನ್ನ ಅವರು ತಿಂತಾರೆ. ನಿಮ್ಮ ಸಮಸ್ಯೆಗೇನು? ಅವರೇನಾದ್ರೂ ಅದನ್ನ ತಿನ್ನುವಂತೆ ನಿಮ್ಗೆ ಹೇಳ್ತಾರಾ? ಇಲ್ಲವಲ್ಲ. ಹೀಗಾಗಿ ಇದು ವೈವಿಧ್ಯತೆಯಲ್ಲಿ ಏಕತೆ. ನಾವು ಭಿನ್ನಾಭಿಪ್ರಾಯಗಳನ್ನ ಹೊಂದಿದ್ದೇವೆ ಮತ್ತು ಅದನ್ನ ಒಪ್ಕೋಬೇಕು ಅಂತ ಹೇಳಿದ್ದಾರೆ. ಇನ್ನು ಇತ್ತೀಚೆಗೆ ರಾಮ ಮಂದಿರದ ಕನಸು ನನಸಾಯ್ತು. ರಾಮಾಯಣ ಮಹಾಭಾರತ ನಡೆದಾಗಲಂತೂ ನಾವು ಅದನ್ನ ಕಣ್ತುಂಬಿಕೊಳ್ಳುವ ಯೋಗ ಇರಲಿಲ್ಲ. ಆದ್ರೆ ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನ ಕಟ್ಟಿಸಿದಾಗ ಈ ಕ್ಷಣ ನಾವೆಲ್ಲ ಅದನ್ನ ಕಣ್ತುಂಬಿಸಿಕೊಂಡಿದ್ದೇವೆ ಅಂತ ಇಡೀ ದೇಶವೇ ಸಂಭ್ರಮವನ್ನ ಆಚರಿಸಿತ್ತು. ಸಂಭ್ರಮದಿಂದ ರಾಮನನ್ನ ಬರಮಾಡಿಕೊಂಡಿತ್ತು. ಅಂಥದ್ರಲ್ಲಿ ಈ ಎ ರಾಜ ಅವರು ಏನ್ ಹೇಳಿದಾರೆ ಗೊತ್ತಾ? ಜೈ ಶ್ರೀರಾಮ್ ಎಂಬ ಘೋಷಣೆ ಸರಿಯಲ್ಲ, ನಾವು ರಾಮನನ್ನ ಒಪ್ಪೋದಿಲ್ಲ, ಜೈ ಶ್ರೀರಾಮ್ ಎನ್ನುವುದನ್ನ ಸ್ವೀಕರಿಸುವುದಿಲ್ಲ, ಅಷ್ಟೇ ಯಾಕೆ ನಾವು ಭಾರತ್ ಮಾತಾ ಕಿ ಜೈ ಎನ್ನುವುದನ್ನೇ ಒಪ್ಪೋದಿಲ್ಲ ಅಂದಿದ್ದಾರೆ. ಈ ವ್ಯಕ್ತಿ ಭಾರತ್ ಮಾತಾ ಕಿ ಜೈ ಅನ್ನೋದನ್ನ ಒಪ್ಪೋಕೆ ಸಾಧ್ಯನೇ ಇಲ್ಲ ಬಿಡಿ. ಯಾಕಂದ್ರೆ ಈತ ಎರಡ್ ಸಾವಿರದ ಇಪ್ಪತ್ತೆರಡು ಜುಲೈ ಮೂರರಂದೇ ತಮಿಳುನಾಡನ್ನ ಭಾರತದಿಂದ ಬೇರ್ಪಡಿಸಿ ಅದನ್ನೇ ಒಂದು ರಾಷ್ಟ್ರವನ್ನಾಗಿ ಮಾಡ್ಬೇಕು, ತನಿನಾಡನ್ನಾಗಿ ಮಾಡ್ಬೇಕು ಅಂತ ಹೇಳಿಕೆಯನ್ನ ನೀಡಿದ್ರು. ಆದ್ರೆ ಅದಕ್ಕೆ ನರೇಂದ್ರ ಮೋದಿಯವರು ಮತ್ತು ಅಮಿತ್ ಶಾ ಅವರು ಕ್ಯಾರೆ ಎಂದಿರಲಿಲ್ಲ. ಇನ್ನು ಈ ಎ ರಾಜ ಯಾರು ಅಂದ್ರೆ ಅವರು ತಮಿಳುನಾಡಿನ ದಲಿತ ಕುಟುಂಬದಲ್ಲಿ ಜನಿಸ್ತಾರೆ. ಅವರ ತಾತ ಮತ್ತು ಅಪ್ಪ ಎಲ್ಲರೂ ಶ್ರೀಲಂಕಾದಲ್ಲಿ ಟೀ ಎಸ್ಟೇಟ್ಗಳಲ್ಲಿ ಕೆಲಸ ಮಾಡಲು ಹೋಗ್ತಾ ಇದ್ರು. ಚಿಕ್ಕವರಾಗಿದ್ದಾಗ್ಲಿಂದಲೂ ಅಂಬೇಡ್ಕರ್ ಅಂದ್ರೆ ಬಹಳ ಇಷ್ಟ. ಅವರ ತತ್ವಗಳನ್ನ ಪಾಲಿಸಲು ಪ್ರಯತ್ನವನ್ನು ಕೂಡ ಪಡ್ತಾ ಇರ್ತಾರೆ. ಇನ್ನು ತಿರುಚನಾಪಲ್ಲಿಯ ಗೌರ್ಮೆಂಟ್ ಲಾ ಕಾಲೇಜ್ನಲ್ಲಿ ಶಿಕ್ಷಣವನ್ನ ಮುಗಿಸ್ತಾರೆ. ಶಿಕ್ಷಣ ಮುಗಿದ ನಂತರ ರಾಜಕೀಯಕ್ಕೆ ಪ್ರವೇಶವನ್ನ ಮಾಡ್ತಾರೆ. ಕಾಲೇಜು ದಿನಗಳಲ್ಲೇ ಡಿಎಂಕೆ ಸ್ಟೂಡೆಂಟ್ ವಿಂಗ್ನಲ್ಲಿ ಸಕ್ರಿಯವಾಗಿರ್ತಾರೆ. ಇನ್ನು ಅವರು ಟೆಲಿಕಾಂ ಮಿನಿಸ್ಟರ್ ಆಗಿದ್ದಾಗ ಟೂ ಜಿ ಸ್ಪೆಕ್ಟ್ರಮ್ ಸ್ಕ್ಯಾಮ್ ಅನ್ನ ಮಾಡ್ತಾರೆ ಅಂತ ಹೇಳಲಾಗುತ್ತೆ. ಇದರಿಂದ ಸರ್ಕಾರಕ್ಕೆ ಬರೋಬ್ಬರಿ ಸಾವಿರದ ಏಳುನೂರ ಅರವತ್ತು ಬಿಲಿಯನ್ ಹಣ ನಷ್ಟವಾಗುತ್ತೆ. ಇದು ಭಾರತದ ಅತ್ಯಂತ ದೊಡ್ಡ ಟೆಲಿಕಾಂ ಸ್ಕ್ಯಾಮ್ ಆಗಿದೆ. ಇನ್ನು ಈ ಎ ರಾಜ ಅವರು ಟೆಲಿಕಾಂ ಆಪರೇಟರ್ ಇಂದ ಇನ್ನೂರು ಕೋಟಿ ಹಣವನ್ನ ಲಂಚ ಪಡೆದಿದ್ದಾರೆ ಅಂತಲೂ ಭಾರಿ ಸುದ್ದಿಯಾಗಿತ್ತು. ಇದೇ ಕಾರಣಕ್ಕೆ ಇವರ ವಿರುದ್ಧ ಸಿಬಿಐ ತನಿಖೆ ಕೂಡ ಆಗಿತ್ತು. ಆ ನಂತರ ಇವರು ರಾಜೀನಾಮೆಯನ್ನು ನೀಡಿದ್ರು. ಇನ್ನು ಇವರು ಬರೋಬ್ಬರಿ ಮೂರು ಸಾವಿರ ಕೋಟಿ ಹಣವನ್ನ ಲಂಚ ಪಡೆದಿದ್ದಾರೆ ಅಂತಲೂ ಸಹ ಸಿಬಿಐ ಮತ್ತು ಇಡಿ ಅಧಿಕಾರಿಗಳು ಎಸ್ಟಿಮೇಟ್ ಹಾಕಿದ್ರು.
ಇನ್ನು ಭಾರತದಲ್ಲಿ ಅತಿ ಹೆಚ್ಚು ಲಂಚ ಪಡೆದ ರಾಜಕಾರಣಿಗಳ ಪಟ್ಟಿಯಲ್ಲಿ ಇವರಿಗೆ ಆರನೇ ಸ್ಥಾನ ದೊರೆತಿದೆ. ಅದೇನೇ ಆದ್ರೂ ಜನನಾಯಕನಾಗಿದ್ದುಕೊಂಡು ಎ ರಾಜ ಅವರ ಹೇಳಿಕೆಗಳು ಖಂಡಿತ ಸರಿಯಲ್ಲ. ಭಾರತದಲ್ಲಿದ್ದುಕೊಂಡು ನಮ್ಮ ದೇಶದ ಅನ್ನ ತಿಂದು ಅದನ್ನೇ ಒಂದು ದೇಶನೇ ಅಲ್ಲ ಅಂತ ಹೇಳ್ಬೇಕಾದ್ರೆ ಎಷ್ಟರ ಮಟ್ಟಿಗೆ ಇದು ಸರಿ? ಇದನ್ನ ಭಾರತೀಯರಾದ ಯಾರೂ ಕೂಡ ಒಪ್ಪಕ್ಕೆ ಸಾಧ್ಯನೇ ಇಲ್ಲ. ಭಾರತ್ ಮಾತಕ್ಕೆ ಜೈ ಅನ್ನೋದನ್ನ ನಾವು ಒಪ್ಪಲ್ಲ ಅಂತ ಬಹಿರಂಗವಾಗಿ ಹೇಳಿರೋದನ್ನು ಕೂಡ ಯಾರೂ ಅದನ್ನ ವಿರೋಧಿಸ್ಲೇ ಇಲ್ಲ. ಅವರ ಭಾಷಣವನ್ನ ಕೇಳೋದನ್ನ ನೋಡಿದ್ರೆ ಭಯವಾಗುತ್ತೆ. ನಿಜಕ್ಕೂ ಭಾರತೀಯರಾಗಿದ್ರೆ ಈ ರೀತಿ ಆಗಲು ಬಿಡ್ತಾಗಿದ್ರಾ ಅಂತ. ನಮ್ಮ ತಾಯಿನಾಡಿಗೆ ಜೈಕಾರ ಹಾಕಬಾರ್ದು ಅಂತ ಹೇಳಕ್ಕೆ ಇವ್ರ್ಯಾರು? ಕೇವಲ ರಾಜಕಾರಣಿಯಾಗಿರುವ ಮಾತ್ರಕ್ಕೆ ದೇಶ ವಿಭಜನೆಯ ಮಾತನಾಡೋದು ಅದೆಷ್ಟು ಸರಿ? ಇವರ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ. ಶ್ರೀರಾಮನನ್ನ ನಾವು ಒಪ್ಪೋದಿಲ್ಲ ಅಂತ ಇವರು ಹೇಳಬಹುದಾ? ಅದೇ ರೀತಿ ನಾವು ಕೂಡ ಕೋಪಗೊಂಡು ಮತ್ಯಾವುದೋ ಸಮುದಾಯದ ವಿರುದ್ಧ ಅಥವಾ ಮತ್ಯಾವುದೋ ದೇವರ ವಿರುದ್ಧ ಇವರಂತೆ ಕಿಡಿಕಾಡ್ಲಿ ಎಂಬುದು ಇವರ ಉದ್ದೇಶವಾಗಿರಬಹುದಾ ಎಂಬ ಪ್ರಶ್ನೆಗಳು ಸಹ ಮೂಡ್ತವೆ. ಊಟ ತನ್ನ ಇಚ್ಛೆ, ಮಾತು ಮನದಿಚ್ಛೆ ಎಂಬ ಮಾತಿದೆ. ಹಾಗಂತ ಬಾಯಿಗೆ ಬಂದಿದ್ದೆಲ್ಲ ಮಾತಾಡಕ್ಕೆ ಆಗಲ್ಲ ಅಲ್ವಾ? ಎಲ್ಲವನ್ನ ಎಲ್ಲರೂ ತಿನ್ನಲು ಸಾಧ್ಯವಿಲ್ಲ. ಮಣಿಪುರದವರು ನಾಯಿಯನ್ನ ತಿಂತಾರೆ ಅಂದ್ರೆ ಅದು ಅವರ ಇಚ್ಛೆ, ಅದನ್ನ ಯಾರೂ ಖಂಡಿಸಿಲ್ಲ. ಅದೇ ರೀತಿ ಒಂದು ಸಮುದಾಯದ ಜನ ಗೋಮಾಂಸವನ್ನ ತಿಂತಾರೆ, ಅದು ಅವರ ಇಚ್ಛೆ. ಇದರಲ್ಲಿ ನಿಮ್ಮ ಸಮಸ್ಯೆ ಏನು ಅಂತ ಪ್ರಶ್ನಿಸ್ತಾರೆ. ನಮ್ಮ ಭಾರತ ಸಂಸ್ಕೃತಿ ಸಂಪ್ರದಾಯದ ತವರು. ಅನಾದಿ ಕಾಲದಿಂದಲೂ ನಾವು ಗೋವುಗಳನ್ನ ತಾಯಿಯಂತೆ ಪ್ರೀತಿಸ್ತಾ ಇದ್ದೇವೆ, ಗೌರವಿಸ್ತಾ ಇದ್ದೇವೆ. ಯಾವುದೇ ಶುಭ ಸಮಾರಂಭದಲ್ಲೇ ಆಗಿರ್ಲಿ, ಗೋವಿಗೆ ಪೂಜೆಯನ್ನ ಸಲ್ಲಿಸಲಾಗುತ್ತೆ. ಅದರ ಹಾಲಿಂದ ಅಥವಾ ತುಪ್ಪದಿಂದ ಮಾಡಿದ ಖಾದ್ಯಗಳನ್ನ ನಾವು ಸೇವಿಸ್ತೇವೆ ಮತ್ತು ದೇವರ ನೈವೇದ್ಯಕ್ಕೂ ಕೂಡ ಬಳಸ್ತೇವೆ. ಗೋವು ಕೇವಲ ಒಂದು ಪ್ರಾಣಿಯಲ್ಲ, ನಮ್ಮ ಜನರ ಭಾವನೆಗಳಲ್ಲಿ ಬೆರೆತಿರುವಂತಹ ತಾಯಿ ಇದ್ದೇವೆ. ಅದರಲ್ಲಿ ಇದೇ ಕಾರಣಕ್ಕೆ ನಾವು ನಮ್ಮ ತಾಯಿಯನ್ನ ತಿನ್ನುವುದರ ವಿರುದ್ಧವಾಗಿದ್ದೇವೆ. ಅದರಲ್ಲಿ ತಪ್ಪೇನಿದೆ? ಗೋಮಾಂಸವನ್ನ ಸೇವಿಸಲು ಕರೆ ನೀಡುವ ನಿಮ್ಮಂತ ರಾಜಕಾರಣಿಗಳಿಂದ ಸಮಾಜಕ್ಕೆ ಯಾವ ಸಂದೇಶ ಸಿಗ್ತಾಗಿದೆ? ಜನನಾಯಕರಾಗಿ ಜನರಿಂದಲೇ ಆಯ್ಕೆಯಾಗಿ ಅವರನ್ನೇ ದೇಶದ ವಿರುದ್ಧ, ಸಂಸ್ಕೃತಿಯ ವಿರುದ್ಧ ಎತ್ತುಕಟ್ಟುವುದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಎಂಬುದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.